ನೀವು BiggBoss ಮನೇಲಿದ್ದಾಗ ಅಂದ್ರೆ ಫಸ್ಟ್ ಎಲಿಮಿನೇಟ್ ಆದಾಗ ಒಂದು ದೊಡ್ಡ ಘಟನೆ ನಡೆದಿದ್ದು, ನೀವೆಲ್ಲ ರೆಸಾರ್ಟ್ ಹೋಗ್ಬಿಡ್ತೀರಾ. ಆಗ ನಿಮ್ಗೆ ಏನ್ ಅನಿಸ್ತು ಮ್ಯಾಮ್, BiggBoss ಇಲ್ಲಿ ಮುಗ್ದೋಗ್ಬಿಡ್ತಾ, ನಾವೇನೋ ಅನ್ಕೊಂಡ್ ಬಂದಿದೀವಿ, ಯಾವ ತರ ಇತ್ತು ಮನಸ್ಥಿತಿ?
ಹ್ಮ್ ಹ್ಮ್ ಅಂದ್ರೆ ಒಂದು ಕೆಲವು ಕ್ಷಣಗಳ ಕಾಲ ಹಾಗನ್ಸಿದ್ ನಿಜ. ಅಂದ್ರೆ ನಮ್ಮನ್ನೆಲ್ಲ ಸಡನ್ ಆಗಿ ಬ್ಲೈಂಡ್ಸ್ ಡೌನ್ ಆಗುತ್ತೆ, ಎಲ್ಲರೂ ಬೆಡ್ರೂಮ್ ಅಲ್ಲಿ ಇರ್ಬೇಕು ಅಂತ ಹೇಳಿದ್ರು. ಸಡನ್ ಆಗಿ ಬ್ಲೈಂಡ್ಸ್ ಅಪ್ ಆಗುತ್ತೆ, ನೋಡಿದ್ರೆ ಒಂದಷ್ಟು ಜನಗಳು ಮುಖವಾಡ ಹಾಕೊಂಡ್ ನಿಂತಿರ್ತಾರೆ, ಬರ್ತಾರೆ, ನಮ್ ಕಣ್ಣಿಗೆ ಬಟ್ಟೆನ ಕಟ್ತಾರೆ, ಕರ್ಕೊಂಡ್ ಹೋಗ್ಬಿಟ್ರು ಎಲ್ಲೋ. ಅಲ್ಲಿ ಒಂದು ಸ್ಟುಡಿಯೋ ತರ ಅಲ್ಲಿ ಕೂರ್ಸಿದ್ರು. ಆಮೇಲೆ ನಮ್ಮ ಈ ಕಟ್ಟುಗಳನ್ನೆಲ್ಲ ಬಿಚ್ಚಿದ್ರು. ಆಮೇಲೆ ನಾವೇನ್ ಅನ್ಕೊಂಡ್ವಿ, ಬಹುಶಃ ಇದೇನೋ ಟಾಸ್ಕ್ ಇರ್ಬೋದು ಅಥವಾ ಟೆಕ್ನಿಕಲ್ ಇಶ್ಯೂ ಚೆಕ್ ಮಾಡಕ್ ಮನೆ ಒಳಗಡೆ, ಆಮೇಲೆ ಕೆಲವೊಂದ್ ಕಡೆ ಎಲ್ಲ ಕಟ್ಕೊಂಡಿತ್ತು ಅಡಿಗೆ ಮನೆ ಸಿಂಕು ಅದೆಲ್ಲ ಏನೋ ರಿಪೇರಿ ಮಾಡಕ್ ಬಂದಿರ್ಬೋದು ಅಂತ.
ಟಾಸ್ಕ್ ಹ್ಮ್
ಸಡನ್ ಆಗಿ ಆಮೇಲೆ ಹೇಳಿದ್ರು, ಈ ತರ ಗವರ್ಮೆಂಟ್ ಅಫಿಷಿಯಲ್ಸ್ ಬರ್ತಾರೆ, ಕೆಲವೊಂದು ವಿಷಯಗಳನ್ನ ಹೇಳ್ತಾರೆ, ಕೇಳಿಸ್ಕೊಳ್ಳಿ ಅಂತ. ಗವರ್ಮೆಂಟ್ ಅಫಿಷಿಯಲ್ಸ್ ಬಂದ್ರು, ಈ ತರ ಜಲಮಾಲಿನ್ಯ ವಾಯು ಮಾಲಿನ್ಯ ಆ ಇದ್ರ ಮೇಲೆ ಆ ಜಾಲಿವುಡ್ ನ ಮುಚ್ತಾ ಇದ್ದೀವಿ, ಸೊ ನೀವು ಮನೆಗಾದ್ರೂ ಹೋಗ್ಬೋದು, ಎಲ್ಗಾದ್ರೂ ಹೋಗ್ಬೋದು, ಅದು ನಿಮ್ಮ ನಿರ್ಧಾರ, ಇವ್ರೇನಾದ್ರೂ ಅರೇಂಜ್ ಮಾಡಿರ್ಬೋದು, ಇಲ್ಲ ನೀವು ನಿಮ್ಮ ಮನೆಯವ್ರನ್ನ ಕರ್ಸ್ಕೊಂಡು ನಿಮ್ಮ ಮನೆಗೆ ಹೋಗ್ಬೋದು, ನೋಡಿ ಯೋಚನೆ ಮಾಡಿ ಅಂದ್ಬಿಟ್ರು. ನಮ್ಗೆ ಇನ್ನೂ ನಾವೇನು ಹೇಳ್ಕೊ ಎಷ್ಟೆಲ್ಲ ಆಸೆ, ಎಷ್ಟೆಲ್ಲ ಕನ್ಸುಗಳನ್ನ ಹೊತ್ಕೊಂಡು BiggBoss ಮನೆಗೆ ಹೋಗಿ ಇಷ್ಟನ ಹತ್ತೇ ದಿನ ನಮ್ದು ಇದು ಜರ್ನಿ ಅಂತ ಅಂತ ಅನ್ಸಿದ್ ನಿಜ. ಬಟ್ ಆಮೇಲೆ ನಮ್ಗೆ ಅಂದ್ರೆ ಮನಸ್ಸಿನಲ್ಲಿ ಆ ಹೋಪ್ ಇದ್ದೇ ಇತ್ತು. ಯಾಕಂದ್ರೆ ನಾನು ಹೇಳೋದು, ಎಷ್ಟು ಜನಗಳ ಪರಿಶ್ರಮ ಇದೆ, ಎಷ್ಟು ಹಣ ಇದಕ್ಕೆ ಖರ್ಚಾಗಿರುತ್ತೆ, ಎಷ್ಟು ದೊಡ್ಡ ದೊಡ್ಡ ತಲೆಗಳಂದ್ರೆ ಸುದೀಪ್ ಅಂತ ಸರ್ ಎಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಎಷ್ಟು ಜನರ ಮನೆ ನಡೀತಿರುತ್ತೆ, ಊಟ ನಡೀತಿರುತ್ತೆ, ಪ್ಲಾನಿಂಗ್ ನಡೆದಿರುತ್ತೆ, ಅದನ್ನೆಲ್ಲ ನೀರ್ನಲ್ಲಿ ಹೋಮ ಮಾಡ್ದಂಗೆ ಹತ್ತು ದಿನದಲ್ಲಿ ಬಿಡಕ್ ಸಾಧ್ಯ ಇಲ್ಲ, ಇದಕ್ಕೊಂದು ದಾರಿ ಕಾಣಿಸ್ತಾರೆ ಅಂತ ಅನ್ಕೊಂಡ್ವಿ. ಹಾಗೆ ಆಯ್ತು. ಅಂದ್ರೆ ನಮ್ಮನ್ನ ಅಲ್ಲಿಂದ ಈಗಲ್ ಟನ್ ಅನ್ನೋ ರೆಸಾರ್ಟ್ ಕರ್ಕೊಂಡ್ ಹೋಗ್ತಾರೆ. ಅಂದ್ರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡೇ ಕರ್ಕೊಂಡ್ ಹೋಗ್ತಾರೆ, ಅಲ್ಲಿ ಇಡ್ತಾರೆ. ಹೊರ ಪ್ರಪಂಚದ ಫೋನು ಗೀನು, ನಾವು BiggBoss ಮನೆಯಲ್ಲಿ ಹೇಗಿದ್ವೋ ಹಾಗೆ ಒಬ್ರೊಬ್ರನ್ನ ಒಂದೊಂದು ರೂಮಲ್ಲಿ ಹಾಕಿ ಜೊತೆನಲ್ಲಿ ಒಬ್ರೊಬ್ರು ಇರ್ತಾರೆ. ಅಂದ್ರೆ ಇವ್ರ ಕಡೆಯಿಂದ ಯಾವುದೇ ತಪ್ಪಾಗ್ದಿರೋ ಹಾಗೆ, ನಾವು ಹೊರ ಪ್ರಪಂಚನ ನೋಡ್ದಿರೋ ಹಾಗೆ ನಮ್ಮನ್ನ ಕಾಪಾಡ್ಕೊಂಡಿದ್ರು. ಒಂದೂವರೆ ಆದ್ಮೇಲೆ ಇದೆಲ್ಲ ಎಲ್ಲಿ ತಿಳಿ ಆಯ್ತು, ಅದೇನೇನು ಸಮಸ್ಯೆಗಳು ಕಾನೂನಾತ್ಮಕವಾಗಿ ಬರೀ ಬಗೆಹರಿತು, ಮತ್ತೆ ಕರ್ಕೊಂಡ್ ಬಂದ್ರು. ಅದೇ ಕಣ್ಪಟ್ಟಿ ಹಾಕಿ ಒಳಗಡೆ ಕರ್ಕೊಂಡ್ ಹೋದ್ರು, ಬೇಡಿ ಹಾಕಿದ್ರು, ಮುಂದುವರಿಸಿ ಅಂತ ಬಿಟ್ರು.
ಒಟ್ಟು ಅವಾಗ ಕೂಲ್ ಅನ್ನಿಸ್ತು.
ಕೂಲ್ ಆಯ್ತು, ಕೂಲ್ ಆಯ್ತು, ಕೂಲ್ ಆಯ್ತು.
ಮನೆಗೆ ವಾಪಸ್ ಹೋದ್ಮೇಲೆ ನೀವು ಕೂಲ್. ಓಕೆ ಮ್ಯಾಮ್, ಇವಾಗ ನೀವು BiggBoss ಹೋದ್ರು ಕೂಡ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಅಲ್ಲಿ ನೀವು ಬರ್ತಾನೆ ಇದ್ರಿ. ನಾವ್ ಅನ್ಕೊಂಡಿದ್ವಿ ಆ BiggBoss ಹೋದ್ಮೇಲೆ ಒಂದ್ ಅಥವಾ ಎರಡ್ ಎಪಿಸೋಡ್ ಮುಗ್ದೋಗ್ಬಿಡುತ್ತೆ ಅಂತ. ಆಮೇಲೆ ಎಪಿಸೋಡ್ ಬರ್ತಾನೆ ಇತ್ತು. ಅವಾಗ ಅನ್ನಿಸ್ತು ಪಾಪ ಇವ್ರು ಎಷ್ಟು ಇನ್ನು ಎಷ್ಟು ಕಷ್ಟಪಟ್ಟು ವರ್ಕ್ ಮಾಡ್ಕೊಟ್ಟು ಹೋಗಿದ್ದಾರೆ ಅಂತ. ಯಾಕಂದ್ರೆ ಎಪಿಸೋಡ್ ಜಾಸ್ತಿ ಬೇಕಾಗುತ್ತೆ ಅಲ್ವಾ, ಹಾಗಾಗಿ.
ಹೌದು, ನಾನು ಆಲ್ಮೋಸ್ಟ್ ನಾನು ನಿರ್ಧಾರ ಮಾಡದ್ಮೇಲೆ BiggBoss ಹೋಗ್ತೀನಿ ಅಂತ ಆ ನಾನು ಅಂದ್ರೆ ಅವ್ರಿಗೆ ಹೇಳಕ್ಕಾಗಲ್ವಲ್ಲ, ಯಾಕಂದ್ರೆ ಬೇರೆ ಚಾನಲ್ ಅಲ್ವಾ, BiggBoss ಹೋಗ್ತಾ ಇದ್ದೀನಿ ಅಂತ ಹೇಳಕ್ಕಾಗಲ್ಲ, ಪ್ರೋಟೋಕಾಲ್ಸ್ ಬೇರೆ, ನಾವೆಲ್ಲೂ ಅದನ್ನ ರಿವೀಲ್ ಮಾಡಕ್ಕಾಗಲ್ಲ. ಹಾಗಾಗಿ ಒಂದು ಸುಳ್ಳು ಹೇಳಿದ್ದೆ, ನಾನು ಊರಲ್ಲಿ ಇರಲ್ಲ, ಅದು ಪ್ಲಾನು ಇತ್ತು, ನನ್ಗೆ ಇನ್ನೂ ಆ ಪ್ಲಾನ್ ಇದೆ. ನಾನು ಹೇಗಿದ್ರು ಜರ್ಮನಿ ಯುರೋಪ್ಗೆ ಹೋಗ್ಬೇಕಾಗಿತ್ತು ಎರಡು ತಿಂಗಳ ಕಾಲ. ಅವ್ರಿಗೆ ಹೋದ್ ವರ್ಷನೇ ಹೇಳಿದ್ದೆ, ಯಾಕಂದ್ರೆ ಪ್ಲಾನ್ ಇತ್ತು. ಸೊ ಆ ಹೇಳಿದ್ದ ಪ್ಲಾನ್ ಅನ್ನ ನಾನು ಸುಳ್ಳಾಗಿ ನನ್ಗೆ ಕಾರಣವಾಗಿ ಬಳಸ್ಕೊಂಡೆ. ಸರ್, ನಾನು ನಿಮ್ಗೆ ಹೋದ್ ವರ್ಷನೇ ಹೇಳಿದ್ದೀನಿ ನಾನು ಇರಲ್ಲ ಅಂತ, ಆಮೇಲೆ ಅದನ್ನು ಅಷ್ಟೇ ಜೂನ್ ಅಲ್ಲಿ ಮುಗಿಬೇಕಾಗಿದ್ದು ಹಾಗೆ ಮುಂದುವರ್ಸ್ಕೊಂಡ್ ಬಂದಿತ್ತು. ನಾನ್ ನಾಲ್ಕು ವರ್ಷ ಮಾಡಿದೀನಿ, ನಾನು ಎರಡ್ ವರ್ಷ ಅಂತ ಹೇಳಿದ್ದೆ, ಆಮೇಲೆ ಸಾವಿರ ಎಪಿಸೋಡ್ ಅಂತ ಹೇಳಿದ್ರು, ಆಮೇಲೆ ಜೂನ್ ಅಂತ ಹೇಳಿದ್ರು, ಮತ್ತೆ ಇವಾಗ ಇನ್ನು ನವೆಂಬರ್ ಡಿಸೆಂಬರ್ ಅಂತ ಹೇಳಿದ್ರು. ಸೊ ಅಲ್ಲಿಂದ ನಾನು ಬಿಟ್ಟು ಬಂದ್ರು ನಾನು ಮೋಸ ಮಾಡ್ದಾಗ ಆಗಲ್ಲ, ಯಾಕಂದ್ರೆ ನನ್ನ ದಿನಗಳು ಮುಗ್ದೋಗಿದೆ, ನಾನ್ ಮಾಡ್ತೀನಿ ಅಂತ ಹೇಳಿದ ದಿನಗಳು ಮುಗ್ದೋಗಿದೆ, ಇವಾಗ ಎಕ್ಸ್ಟೆನ್ಷನ್ ಆಗ್ತಾ ಇದೆ. ನಾನ್ ನಿಮ್ಗೆ ಹೋದ ವರ್ಷನೇ ಹೇಳಿದ್ದೆ ನಾನು ಈ ತಿಂಗಳು ತಿಂಗಳುಗಳಲ್ಲಿ ಇರಲ್ಲ ಅಂತ, ನಾನು ಬಿಟ್ಕೊಡಿ ಅಂತ ಹೇಳ್ದೆ. ಅವ್ರು ಸರಿ ನೀವು ಹೋಗ್ಬಿಟ್ ಬನ್ನಿ, ಹೋಗ್ ಬಂದ್ಮೇಲೆ ಮತ್ತೆ ಬರ್ಬೋದಲ್ಲ ಅಂತ ಹೇಳಿದ್ರು. ಸರ್ ನನಗೆ ಗೊತ್ತಿಲ್ಲ ನಾನು ಹೇಗೆ ಹೋಗ್ ಬರ್ತೀನಿ, ಯಾಕಂದ್ರೆ ನನಗೆ ಗೊತ್ತಿಲ್ವಲ್ಲ ಯಾವಾಗ ಹೋಗ್ತೀನಿ ಯಾವಾಗ ಬರ್ತೀನಿ ಅಂತ. ಇಲ್ಲ ನನ್ನ ಬಿಡ್ಸ್ಕೊಡಿ ಅಂತ ಹೇಳ್ದೆ. ಅವರು ಆ ಬೇಜಾರಲ್ಲೇನೆ ಮಾಡಿದ್ರು. ಅಂದ್ರೆ ನನ್ಗದೇ ನಾನು ಹೂ ಅಂತ ನಾನ್ ಮಾಡ್ತೀನಿ ಅಂತ ಇದನ್ನ ಹೇಳಿದ್ದು ಬಹುಶಃ ಒಂದ್ ಹದಿನೈದು ದಿನಗಳ ಹಿಂದೆ, ಬಿಗ್ ಬಾಸ್ಗೆ ಹೋಗೋ ಹದಿನೈದು ದಿನಗಳ ಹಿಂದೆ. ಅಲ್ಲಿ ಬಿಗ್ ಬಾಸ್ ನಾನು ಹೂ ಅಂತ ಹೇಳಿದ ಕ್ಷಣದಿಂದ ನನ್ಗೆ ಎರಡೇ ದಿನ ಸಿಕ್ಕಿದ್ದು. ಅಲ್ಲಿವರೆಗೂ ಡೇ ಅಂಡ್ ನೈಟ್ ಎಷ್ಟಾಗುತ್ತೋ ಅಷ್ಟು ಎಪಿಸೋಡ್ಗಳನ್ನ ಮಾಡ್ಕೊಟ್ಬಿಟ್ಟು ಬಂದೆ. ಯಾಕಂದ್ರೆ ಅವ್ರು ಒಂದ್ ಕತೆ ಮಾಡ್ಕೊಂಡಿರ್ತಾರೆ, ಆಮೇಲೆ ಕತೆ ಚೇಂಜ್ ಮಾಡ್ ಕತೆ ಎಲ್ಲೋ ಅರ್ಧದಲ್ಲಿ ಅರ್ಧಂಬರ್ಧ ಅಸಂಬದ್ಧವಾಗಿ ಮುಗಿಬಾರ್ದು. ಆ ಕ್ಯಾರೆಕ್ಟರ್ ಹಾಗ್ ನಿಂತಿತ್ತು. ಆ ಕ್ಯಾರೆಕ್ಟರ್ ನಂಗೆ ಅಷ್ಟು ಪ್ರೀತಿ ಮನ್ನಣೆ ಎಲ್ಲ ಮತ್ತೆ ಹೆಸರುವಾಸಿ ಎಲ್ಲ ಆಗಿದೆ. ಅದರಿಂದ ಅದನ್ನ ಮುಗಿಸ್ಕೊಟ್ಟು ಕಂಟಿನ್ಯೂಸ್ ಆಗಿ ಡೇ ಅಂಡ್ ನೈಟ್ ಶೂಟ್ ಮಾಡಿ ಎರಡ್ ಲಾಸ್ಟ್ ಒಂದಿನ ಇದು ಪರ್ಚೇಸ್ ಮಾಡಕ್ಕೆ, ಇನ್ನೊಂದಿನ ಪ್ಯಾಕಿಂಗ್ ಮಾಡಕ್ಕೆ ಠಕ್ ಅಂತ ಹೋಗಿದ್ದಷ್ಟೇ.
ಈಗ ಒಂದ್ ಫಸ್ಟ್ ಡೇನೆ ನಿಮ್ಮನ್ನ ಬಿಗ್ ಅಂದ್ರೆ ಒಂದು ಅಂದಾಜ್ ಇರುತ್ತಲ್ವಾ ಇಂತಿಂತವ್ರು ಹೋಗ್ತಾರೆ ಅಂತ, ಅವರು ಅಂದಾಜ್ ಮಾಡಿರ್ತಾರೆ ManjuBhashini ಅವರಲ್ಲಿ ಹೋಗೋದಕ್ಕೆ ಹೇಳಿರ್ತಾರೆ ಅಂತ.
ಹೌದು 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 ಮಾಡಿರ್ತಾರೆ. ಶಾಕ್ ಆಗಿರುತ್ತೆ. ನಾನು ಇನ್ನು ಯಾರನ್ನು ಕಾಂಟ್ಯಾಕ್ಟ್ ಮಾಡಿಲ್ಲ, ಯಾಕಂದ್ರೆ ಅವರು ಎಲ್ಲ ನನಗೆ ತುಂಬಾ ಹತ್ರವಾದವರು. ಅಷ್ಟು ನಾಲ್ಕು ವರ್ಷಗಳ ಕಾಲ ಚಾನೆಲ್ ಆಗಿರ್ಬೋದು, ಪ್ರೊಡಕ್ಷನ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ನನ್ನ ನೋಡ್ಕೊಂಡಿದ್ದಾರೆ. ನಮಗೆ ಹೇಳ್ದೆ ಇವಳು ಹೊಟ್ಟೋದ್ಲಲ್ಲ ಅನ್ನೋ ಒಂದು ಶಾಕ್, ಒಂದ್ ಬೇಜಾರಾಗಿರುತ್ತೆ. ಬಟ್ ನಾನು ಅವ್ರಿಗೆ ಒಂದು ಒಂಥರ ಹಿಂಟ್ ಅಂತ ಕೊಟ್ಟಿದ್ದೆ, ನಾನು ಎಲ್ಲೇ ಹೋಗ್ಲಿ ಏನೇ ಮಾಡ್ಲಿ ನಿಮ್ಮ ಈ ಪ್ರೀತಿ ವಿಶ್ವಾಸ ಯಾವತ್ತೂ ನನ್ನ ಮನ್ಸಿನಲ್ಲಿ ಇದ್ದೇ ಇರುತ್ತೆ. ಆ ಕೆಲಸದ ಹೊರತಾಗಿ ನಾವೆಲ್ಲ ಆತ್ಮೀಯರಾಗಿರ್ತೀವಿ. ಸೊ ಅದು ಇದ್ದೇ ಇರುತ್ತೆ. ನನ್ನಿಂದ ಏನೇ ಬೇಜಾರಾದ್ರೂ ಕ್ಷಮೆ ಇರ್ಲಿ ಅಂತೆಲ್ಲ ಹೇಳಿ ಹೋಗಿದ್ದೆ. ಅವ್ರಿಗೆ ಅರ್ಥ ಆಗಿರುತ್ತೆ, ಓ ಇದಕ್ಕಿದೆಲ್ಲ ಮಾತಾಡಿದಾರೆ ಹೇಳು ಅಂತ ಅರ್ಥ ಆಗಿರುತ್ತೆ. ಇನ್ನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ. ಅವ್ರು ಅವಾಗ್ಲೇ ನಂಗೆ ಓಪನ್ ಆರ್ಮ್ಸ್ ಅಲ್ಲಿ ಹೇಳಿದ್ರು, ನೀವ್ ಯಾವತ್ತೇ ವಾಪಸ್ ಬಂದ್ರು ನಮ್ ಪುಟ್ಟಕ್ಕ ನಡೀತಿದ್ರೆ ನೀವು ವಾಪಸ್ ಬರ್ಬೋದು ಅಂತ. ಬಟ್ ಇಲ್ಲೇನಂತ ಹೇಳಿದ್ರೆ ನಾವು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಹೋಗಿರ್ತೀವಿ, ಆರ್ ತಿಂಗಳು ಬೇರೆ ಯಾವ್ದೇ ಚಾನಲ್ ಅಲ್ಲೂ ವರ್ಕ್ ಮಾಡೋ ಹಾಗಿಲ್ಲ ಅಂತ. ಸೊ ಆ ಕಾಂಟ್ರಾಕ್ಟ್ ಎಲ್ಲ ನಾನ್ ಮತ್ತೆ ಬಂಗಾರಮ್ಮ ವಾಪಸ್ ಹೋಗೋದಿಕ್ಕೆ ತೊಡಕಾಗಬಹುದು. ಇನ್ನು ಮಾತಾಡಿಲ್ಲ, ಆ ಚಾನಲ್ ಜೊತೆನೂ ಮಾತಾಡಿಲ್ಲ, ಇಲ್ಲೂ ಮಾತಾಡಿಲ್ಲ ಕಲರ್ಸ್ ಅಲ್ಲೂ. ಸೊ ನೋಡ್ಬೇಕು ಏನಾಗುತ್ತೆ ಅಂತ.